ಅಂತಂದ್ರೆ ನಮ್ಮ ಹುಡುಬಾಗ ಎಲ್ಲಾ ದುರೀಣರು ದೊಡ್ಡ ದೊಡ್ಡ ದುರೀಣರು ಇಲ್ಲೇ ಕೂತಿದ್ರಿ ಇದೊಂದು ಸೌಭಾಗ್ಯ ಅಂತ ಹೇಳ್ಬೋದು ಬಹುಶಃ ನಾಗೇಶ್ ಅವರು ಶಾಸಕರಾಗಿದ್ದ ಕೂಡ ಕುತ್ತೂರು ಜಿ ಮಂಜುನಾಥವ್ರು ಕೂಡ ಅವರ ವೇದಿಕೆ ಹಂಚ್ಕೊಂಡಿರ್ಲಿಲ್ಲ ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿರ್ಲಿ ಏನಂತಂದ್ರೆ ಈ ಸಮೃದ್ಧಿ ಕೊತ್ತೂರು ದೂರಪ್ಪ ಅಂತ ಒಂದು ಡೌಟ್ ಇದೆ ಆಲ್ಮೋಸ್ಟ್ ಎಲ್ರಿಗೂ ಆಲ್ಮೋಸ್ಟ್ ಜೆಡಿಎಸ್ ಜೆಡಿಎಸ್ನವ್ರ ಡೌಟ್ ಇದೆ ಬಹುಶಃ ಅಭಿವೃದ್ಧಿಗೋಸ್ಕರ ನನ್ನಲ್ಲಿ ಆ ಕ್ಯಾರೆಕ್ಟರ್ ಇಲ್ಲ ಅವರಲ್ಲೂ ಆ ಕ್ಯಾರೆಕ್ಟರ್ ಇಲ್ಲ ನಾನು ಕಂಡ ಒಬ್ಬ ಶಾಸಕರಾಗಿ ಕೋಲಾರ ಶಾಸಕರಾಗ ಹೇಳ್ತೇನೆ ಹತ್ರ ಆ ಉದ್ದೇಶ ಇಲ್ಲ ಬಹುಶಃ ಆದಿನಾರಾಯಣ ಸೋತಿದ್ರು ಕೂಡ ಕಾರ್ಯಕ್ರಮ ಸಿಗ್ತಾ ಕೈ ಇಟ್ಕೊಂಡು ಮಾತಾಡ್ತಕ್ಕಂಥ ಸೋಪಾಗ್ಯ ಹೊಂದಿರತಕ್ಕಂಥ ತಾಲೂಕು ಯಾವ್ದಾದ್ರು ಇದ್ರೆ ಅದು ಮುಳುಗಂತ ಅಲ್ಲ ನಮ್ಮಲ್ಲಿ ದ್ವೇಷ ರಾಜಕಾರಣ ಅದಕ್ಕೆ ನಮಗೆ ಅವಶ್ಯಕತೆ ಇಲ್ಲ ಈಗಾಗಲೇ ತಾವು ಕೋಲಾರ ನೋಡಿದ್ರೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ತಾಲೂಕುಗಳಲ್ಲಿ ಯಾವ ರೀತಿ ಭಾಷಾ ಪ್ರಯೋಗ ಮಾಡ್ತಾವ್ರೆ ಶಾಸಕರು ಮತ್ತು ಸೋತಿರ್ತಕ್ಕಂಥ ಶಾಸಕರು ಬಹುಶಃ ನನ್ನ ತಾಲೂಕಲ್ಲಿ ನಮ್ಮ ತಾಲೂಕಲ್ಲಿ ಇನ್ನೆಲ್ಲರ ತಾಲೂಕಲ್ಲಿ ಈ ಒಂದು ದುರ್ಭಾಗ್ಯವನ್ನ ದೌಭಾಗ್ಯ ನಾವು ಕಂಡಿಲ್ಲ ಕಾಣೋದು ಇಲ್ಲ ಒಳ್ಳೆ ರಾಜಕಾರಣ ಬಂದ ರಾಜಕಾರಣ ಮಾಡೋಣ ಎಲೆಕ್ಷನ್ ಬಂದ ಎಲೆಕ್ಷನ್ ಮಾಡ ಸೌಭಾಗ್ಯತೆ ಬೆಳೆಸಿದಾಗ ಸೋಮಾರ್ಥ ಬೆಳೆಸ್ಬೇಕಾದ್ರೆ ಅದು ಬೆಳೆಸ್ಕೊಳ್ ಹೋಗೋಣ ಅಂತ ಹೇಳ್ತಾ ಅವಕಾಶ ಎಲ್ಲ ಸದಸ್ಯರಿಗೂ ಹಾಗೂ ಆಡಳಿತ ವರ್ಗದ ಕಾರ್ಯದರ್ಶಿಗಳು ಮತ್ತು ಆಡಳಿತ ವರ್ಗದವರು ಕೂಡ ನಮಸ್ಕರಿಸುತ್ತ ವೇದಿಕೆ ಮುಂಭಾಗದಲ್ಲಿ ಆಚರಣ ಎಲ್ಲ ಮಿತ್ರರಿಗೂ ಹಾಗೂ ಇವತ್ತಿನ ಕೇಂದ್ರ ಬಿಂದಿಗಳಾಗಿರ್ತಕ್ಕಂತ ಎಲ್ಲ ಷೇರುದಾರರು ಕೂಡ ಸಹಕಾರಿ ದೃಢರು ಕೂಡ ಶಾಸಕರಿಂದ ನಮಸ್ಕರಿಸುತ್ತ ಇವತ್ತೇನು ತಾಲೂಕಿ ನಮ್ಮ ಜಿಬೆ ಮೀಟಿಂಗ್ಗೆ ತುಂಬ ಅಕ್ಕರೆಯಿಂದ ಪ್ರೀತಿಯಿಂದ ಏನು ಕರೆದರು ಲಾಸ್ಟ್ ವರ್ಷ ಕೂಡ ಅಧ್ಯಕ್ಷರಿಗೆ ಫೋನ್ ಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು ಅಂತಂದಾಗ ನಾನು ಕೂಡ ಒಂದು ಬ್ಯಾಂಕಿನ ಅಧ್ಯಕ್ಷರಾಗಿ ಅವತ್ತೇ ಸೇಮ್ ಜಿಬಿ ಮೀಟಿಂಗ್ ಫಿಕ್ಸ್ ಆಗಿದ್ದು ನಾನು ಆ ಟೈಮ್ ಗೊತ್ತಿಲ್ಲದೆ ನಾನು ಹೋಗ್ತಂದ್ಬಿಟ್ಟೆ ಸೊ ಮತ್ತೆ ಈ ವರ್ಷ ಫೋನ್ ಮಾಡಿ ಮೂರು ತಿಂಗಳಿಂದ ಫೋನ್ ಮಾಡಿ ಈ ವರ್ಷ ಎಲ್ಲ ಕೈ ಕೊಟ್ಬಿಡಿಯಾ ಅಂತ ಅದು ನಮ್ಮ ಸಂಘದ ಒಂದು ಕಾರ್ಯವೈಖರಿ ಇಪ್ಪತ್ತನೇ ತಾರೀಕು ಮುಗಿಸಿ ಇಪ್ಪತ್ತನೇ ತಾರೀಕು ಇಪ್ಪತ್ತಾರೀ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿತರಾಗಿ ಕರೆದಿದ್ದಕ್ಕೆ ಎಲ್ಲ ನನ್ನ ಸಂಘದ ಸದಸ್ಯರಿಗೂ ಮತ್ತು ಆಡಳಿತ ಮಂಡಳಿಗೆ ಒಂದು ನಮಸ್ಕರಿಸುತ್ತಾ ಇವತ್ತಿನ ಏನು ನಿಮ್ಮ ಜಿ ಬಿ ಎ ಮೀಟಿಂಗ್ನ ಮಾಡ್ತಾ ಇದ್ದೀನಿ ನಾನು ಸುಮಾರು ಒಂದು ಹದಿನೇಳು ಹದಿನೆಂಟು ಜಿ ಬಿ ಮೀಟಿಂಗ್ ಹದಿನೇಳು ವರ್ಷದಿಂದ ಅಟೆಂಡ್ ಆಗಿದ್ದೀನಿ ನನಗೇನೋ ಇವತ್ತು ಹೊಸದಾಗಿ ಜಿ ಬಿ ಮೀಟಿಂಗ್ ಮಾಡ್ತಾ ಇದ್ದೀನಿ ನನಗೆ ಹೊಸ್ದಾಗಿ ಇದು ಒಂಥರ ನನಗೆ ಉಚಿತ್ರ ಯಾಕೆ ಯಾಕೆಂತಂದ್ರೆ ಸಂಘದ ಸದಸ್ಯರಿಗೆ ಮತ್ತು ಷೇರುದಾರರಿಗೆ ಹದಿನೈದು ದಿವಸಗಳ ಮುಂಚೆ ಅಂಚೆ ಮೂಲಕ ಪತ್ರವನ್ನು ಕಳಿಸಿ ಚರ್ಚೆಗೆ ಬರ್ತಕ್ಕಂಥ ಅವಕಾಶವನ್ನು ಪತ್ರದ ಮೂಲಕ ಏಳು ದಿವಸಗಳ ಉತ್ತರವನ್ನು ಲಿಖಿತ ಕೊಡ್ತಕ್ಕಂಥದ್ದು ಕಾನೂನು ಇದೆ ಯಾವುದೇ ನಿಮ್ಮ ಮೃತ ಚರ್ಚೆಯನ್ನ ಏಳು ದಿವಸಗಳ ಮುಂಚೆ ಸಂಘ ಕಳಿಸಿ ಅದರ ಉತ್ತರವನ್ನು ಪಡೆದು ಅದನ್ನ ಸಂಘದಲ್ಲಿಟ್ಟು ಅದರ ಚರ್ಚೆಗೆ ಬರ್ತಕ್ಕಂಥ ಅವಕಾಶವನ್ನ ನೀವು ಅದರಲ್ಲಿ ಇಡಬೇಕು ಇವತ್ತು ನನಗೆ ಮುಳುಬಾಗಲಲ್ಲಿ ಈ ಜಿ ಬಿ ಮೀಟಿಂಗ್ ಯತ್ಸದೆ ಈ ಸಂತೆಯಲ್ಲಿ ವ್ಯಾಪಾರ ಮಾಡ್ದಂಗೆ ನಾನು ಕಾಣಿಸಿದೆ ನಾನು ಕೇಳಿದೆ ಇದು ನಿಮ್ಮ ಕಾನಡ ಬರುತ್ತಾ ಅಂತ ಕೇಳಿದೆ ಚರ್ಚೆಗೆ ಅವಕಾಶ ಮಾಡಿಕೊಡಿದ್ರೆ ಎಲ್ರಿಗೂ ಚರ್ಚೆಗೆ ಅವಕಾಶ ಮಾಡಿಕೊಡ್ಬೋದು ಆದ್ರೆ ಏಳು ದಿವಸಗಳ ಮುಂಚೆ ನೀವು ನಮೂಸ್ ಇದು ನಮ್ಮ ಕಾನೂನು ಇರತಕ್ಕಂಥ ಬರ್ತಕ್ಕಂಥ ಅವಕಾಶ ಬಹುಶಃ ನಾನು ಬರಬೇಕಾದ್ರೆ ಮುಳುಗಾಗಲ್ಲ ವ್ಯವಸಾಯ ಉತ್ಪನ್ನ ಬಗ್ಗೆ ಓದ್ಕೊಂಡ್ಬಂದೆ ನಾನು ಇಡೀ ಕರ್ನಾಟಕ ರಾಜ್ಯದಲ್ಲಿ ಮೊದಲು ಮಂಡ್ಯ ಎರಡನೇ ಅದು ಚಿಕ್ಕಮಗಳೂರು ಮೂರನೇ ಅಷ್ಟು ಆಸ್ತಿ ಹೊಂದಿರತಕ್ಕ ಯಾವ್ದಾದ್ರು ಪಿ ಎಪಿ ಅದು ಮುಳುಭಾಗ ಅದನ್ನ ಸಮರ್ಪಕವಾಗಿ ಆಡಳಿತ ಮಂಡದ ದುರುದ್ದೇಶ ಇಲ್ಲದೆ ಸಮರ್ಪಕವಾಗಿ ಏನಾದ್ರು ನಿರ್ವಹಿಸಿದ್ರೆ ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ನಂಬರ್ ಒನ್ ಆಗ್ಲಿಕ್ಕೆ ಯಾವುದೇ ತರಹ ಡೌಟ್ ಇಲ್ಲ ಇದನ್ನ ತಗೊಳ್ತಕ್ಕಂತ ಅಧ್ಯಕ್ಷರ ಉದ್ದೇಶ ಕಲ್ಮಶ ಇಲ್ಲ ದೊಡ್ಡ ಮಟ್ಟಕ್ಕೆ ಏನಾದ್ರೂ ಇದ್ರೆ ಖಂಡಿತವಾಗ್ಲು ಈ ಸಮಸ್ಯೆಗಳೇನು ಬರ್ತಾ ಇರಲಿಲ್ಲ ನಾನು ಕೆಡಿಪಿ ಮೀಟಿಂಗ್ ಅಲ್ಲಿ ಪ್ರಶ್ನೆ ಕೇಳಿದೆ ನಾನು ಇವ್ರನ್ನ ನಿಮ್ಮ ಕನಸು ಕೇಳಿದೆ ಏನಾದ್ರೂ ಸಮಸ್ಯೆಗಳಿದೆಯಾ ಯೂರಿಯಾ ಸಮಸ್ಯೆಗಳಿದೆಯಾ ಇನ್ನು ಸ್ಟಾಕ್ ಜಾಸ್ತಿ ಇದೆ ಅಂತ ನಂಗೆ ಲೆಕ್ಕ ಕೊಟ್ಟರು ಅಂದ್ರೆ ನಾನು ಹೋಗಲು ಕಳಿಸಿದೆ ಈ ನಮ್ಮ ಸಂಘದ ಅಧ್ಯಕ್ಷರು ಬಂದಿದ್ದಾದ ಮೇಲೆ ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ ಇದಕ್ಕಿಂತ ಮುಂಚೆ ಕೂಡ ನಾನು ನೋಡಿದ್ದೆ ಸೂಪರ್ ಸೀಟ್ ಮಟ್ಟಕ್ಕೆ ಬಂದಿತ್ತು ಇದು ಒಳ್ಳೆ ಮಟ್ಟಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ ಇದು ಮುಂದೆ ತಗೊಂಡು ಹೋಗ್ಲಿ ಅಂತ ಕೂಡ ಬಯಸಿದ್ದೆ ನಾನು ಇದು ಯಾಕೆ ಅಂತಂದ್ರೆ ಸಂಘದ ಉದ್ದೇಶ ಚೆನ್ನಾಗಿದ್ದಾಗ ಆಡಳಿತ ಮಂಡಳಿ ಕೂಡ ಚೆನ್ನಾಗಿರ್ತಾರೆ ಸೊ ಅದರಿಂದ ತಾವು ಕೂಡ ಶಾಸಕರಾಗಿದ್ದೀರಿ ಒಳ್ಳೆ ಹೆಸರು ಮಾಡ್ತಾ ಇದ್ದೀರಿ ಇಲ್ಲಿ ಕೂಡ ಶಾಸಕರಾಗಿ ಹೋಗಿರ್ತಕ್ಕಂಥವ್ರು ಕೋಲಾರದಲ್ಲಿ ಶಾಸಕರಾಗಿದ್ದೀರಿ ನಿಮ್ದೇ ಇರ್ತಕ್ಕಂಥ ದಾಟಿಲಿ ಹೆಸರಿದೆ ಬಹುಶಃ ನೀವು ಮೇಲೆ ನಾನು ಕೂಡ ಓದ್ಕೊಂಡ್ಬಂದೆ ಇಪ್ಪತ್ತೆರಡು ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಸಾವಿರದಲ್ಲಿ ಬಜೆಟ್ ಅಲ್ಲಿ ನಮ್ದು ಅಮೌಂಟ್ ಜಾಸ್ತಿ ಬರ್ತಾ ಇತ್ತು ಈ ಜಿಪಿ ಮೀಟಿಂಗ್ ಏನಂತಂದ್ರೆ ಕೆಲವರಿಗೆ ಅದು ಕೆಲವ್ ಗೊತ್ತಿಲ್ಲ ಹಿಂದೆ ವರ್ಷ ಏನ್ ಬಜೆಟ್ ಮಂಡನೆ ಮಾಡಿದ್ವಿ ಆ ದುಡ್ಡು ಏನ್ ಮಾಡಿದ್ವಿ ಎಷ್ಟು ವಸೂಲಾಗಿದೆ ನಮ್ಮ ಮುಂದೆ ಏನ್ ಮಾಡ್ತೀವಿ ಮೂರೇ ಪ್ರಶ್ನೆ ಜಿ ಬಿ ಬೇರೆ ಏನಲ್ಲ ಮೂರೇ ಪ್ರಶ್ನೆ ಮೂರೇ ಪ್ರಶ್ನೆ ಮಣ್ಣೆ ಮಾಡಬೇಕು ಗೌರ್ಮೆಂಟ್ ಕಳಿಸ್ಬೇಕಷ್ಟೇ ಇದ್ರ ಬಿಟ್ಟು ಚರ್ಚೆಗೆ ಅವಕಾಶ ಬೇಕಾದ್ರೆ ಏಳು ದಿವಸ ಮುಂಚೆ ನಾವು ಅವಕಾಶವನ್ನು ಕೇಳಬೇಕು ಖಂಡಿತವಾಗ್ಲೂ ನಾನು ಈ ಒಂದು ಅಸೆಟ್ನ ಒಬ್ಬ ಶಾಸಕರಾಗಿ ಬಹುಶಃ ನಿಮ್ಮ ಅವಧಿಯಲ್ಲಿ ಇಲ್ಲ ಬರ್ತಕ್ಕಂಥ ಅವಧಿಯಲ್ಲಿ ಟಿ ಎಂ ಒಳ್ಳೆ ದೊಡ್ಡ ಸಂಕೀರ್ಣ ಒಂದು ಮಳಿಗೆಯನ್ನ ಕಟ್ಟಿದ್ರೆ ಇಡೀ ಮುಳಬಾಗ ತಾಲೂಕು ಆಗಿರತಕ್ಕಂಥ ಅಮೌಂಟ್ ಇದರಲ್ಲಿ ವಸೂಲಾಗತಕ್ಕಂಥ ಡೌಟ್ ಯಾವುದೇ ರೀತಿ ಕೂಡ ಸಂದೇಶವೂ ಇಲ್ಲ ನೀವು ಕಟ್ಟಲಿಕ್ಕೆ ಮುಂದಾದ್ರೆ ನನ್ನ ಪ್ರಾದೇಶಿಕ ಅಭಿವೃದ್ಧಿ ಅಮೌಂಟ್ ಇಂದ ಐವತ್ತು ಲಕ್ಷ ರೂಪಾಯಿ ದೇಣಿಗೆಯನ್ನು ಕೊಡ್ಲಿಕ್ಕೆ ನಾನು ರೆಡಿ ಆಗಿದ್ದೀನಿ ಐವತ್ತು ಲಕ್ಷ ರೂಪಾಯಿ ಐವತ್ತು ಲಕ್ಷ ಯಾಕಂದ್ರೆ ಆಟ್ ಆಫ್ ದಿ ಸಿಟಿ ನಿಮ್ದು ಇದೆ ಇವತ್ತು ಬಾಡಿಗೆ ನೋಡಿದಾಗ ಇನ್ನೂ ಓವರ್ ನಮ್ಮ ತಾತ್ಮಿಕ ಬಾಡಿಗೆನ ಕಟ್ತಾವೆ ನಾವಲ್ಲ ಇವತ್ತು ಬಹುಶಃ ನಿಮಗೆ ಶುಭಾಶಯಗಳನ್ನ ತಳಿಸಬಹುದು ಇಡೀ ಮುನ್ಸಿಪಾಲ್ಟಿಗೆ ಯಾರಾದ್ರೂ ಚಂದವನ್ನ ನೀವು ವಸೂಲ್ ಮಾಡಿ ನೀವು ಕ್ಲಿಯರ್ ಮಾಡಿದಿರಿ ಅಂತಂದ್ರೆ ನಿಮ್ಮ ಒಂದೇ ಒಂದು ಡಿಪಾರ್ಟ್ಮೆಂಟ್ ಮಾತ್ರ ಚಂದ ವಸೂಲ್ ನೀವು ಕಟ್ಟಿದೀನಿ ನಮ್ಗೆ ಇಪ್ಪತ್ನಾಲ್ಕು ಲಕ್ಷ ಅಮೌಂಟ್ ಅನ್ನು ಕಟ್ಟಿ ಕ್ಲಿಯರ್ ಮಾಡಿದೀನಿ ನಿಮ್ಗೆ ನಮ್ಮ ಮುನ್ಸಿಪಾಟಿಗೆ ಯಾಕಂದ್ರೆ ಎಲ್ಲರೂ ಇದನ್ನ ಉದ್ದೇಶ ಚೆನ್ನಾಗಿದ್ರೆ ಯಾವಾಗ್ಲೂ ಆಲ್ ಸಿಮನ್ನ ಸೀಮನ್ನ ಕಾಲದಲ್ಲಿ ಹಾಕೊಂಡ ಅಂಗಡಿ ಬಾಡಿಗೆ ಇವತ್ತು ಅದೇ ಮುಂದುವರಿಯುತ್ತೆ ಯಾಕೆ ಅವ್ನು ವೋಟಿಂಗ್ ಪ್ಯಾಟರ್ನ್ ಅಂತ ನನ್ಗೆ ಗೊತ್ತಿಲ್ಲ ಇಲ್ಲ ಕಿತ್ರ ಏನಾಗುತ್ತೆ ಅಂತ ಗೊತ್ತಿಲ್ಲ ಪ್ರತಿ ಸಾರಿ ಕೂಡ ಹೊಸ ಸಂಖ್ಯೆನೂ ಕಟ್ಟಿ ಆ ಮಡಿಗೆಗಳನ್ನ ಬಾಡಿಗೆ ಕಟ್ಟಿದಾಗ ಆ ಬರ್ತಕ್ಕಂತ ಆದಾಯದಲ್ಲಿ ಖಂಡಿತ ನಮ್ಮ ಸಂಘ ಉತ್ಪತ್ತಿ ಆಗುತ್ತೆ ಒಂದು ತಾಲೂಕು ಚೆನ್ನಾಗಿರ್ಬೇಕಂದ್ರೆ ರೈತ ಚೆನ್ನಾಗಿರ್ಬೇಕು ನಾಲ್ಕು ಡಿಪಾರ್ಟ್ಮೆಂಟ್ ಮಾತ್ರ ನಾಲ್ಕೇ ಡಿಪಾರ್ಟ್ಮೆಂಟ್ ಇದಕ್ಕೆ ಒದ್ದಾಡ್ತೀವಿ ಶಾಸಕರಿಂದ ಪರವಾಗಿಲ್ಲ ಈ ನಾಲ್ಕು ಡಿಪಾರ್ಟ್ಮೆಂಟ್ ನಮ್ ಕೈಯಲ್ಲದೆ ಸಾಕು ಒಂದು ಫೀಲ್ಡ್ ಬ್ಯಾಂಕ್ ಒಂದು ಡಿಸೀಸ್ ಬ್ಯಾಂಕ್ ಇನ್ನೊಂದು ಬಂದು ಎಪಿ ಇನ್ನೊಂದು ಬಂದ್ಬಿಟ್ಟು ಹೋಮನ್ ಕೋಚುಮನ್ ಈ ನಾಲ್ಕು ಡಿಪಾರ್ಟ್ಮೆಂಟ್ ನಮ್ಮ ಕೈಯಲ್ಲಿ ಇದ್ರೆ ಈ ಶಾಸಕರು ಕೂಡ ಅವಶ್ಯಕತೆ ಇಲ್ಲ ಆ ನಾಲ್ಕು ಡಿಪಾರ್ಟ್ಮೆಂಟ್ ಇಡೀ ರೈತರಿಗೆ ನಾವು ಏನ್ ಬೇಕೋ ಮಾಡ್ತಕ್ಕಂಥ ಕಾರ್ಯ ನಾಲ್ಕು ಡಿಪಾರ್ಟ್ಮೆಂಟ್ ಇದೆ ಬಹುಶಃ ಈ ಕಾಂಗ್ರೆಸ್ ಸರ್ಕಾರ ಬಂದಿದ್ದಲ್ಲಿ ಎರಡು ಡಿಪಾರ್ಟ್ಮೆಂಟ್ ನೀವಿದ್ದೀರಿ ಎರಡು ಡಿಪಾರ್ಟ್ಮೆಂಟ್ ನಾವು ಇದೀವಿ ಡಿ ಸಿ ಸಿ ಬ್ಯಾಂಕ್ ಕೋಮಲ್ ನಾವಿದೀವಿ ಪಿ ಎಲ್ ಡಿ ಬ್ಯಾಂಕ್ ಮತ್ತು ಟಿ ಎ ಪಿ ಎಸ್ ನೀವಿದ್ದೀರಿ ಈ ನಾಲ್ಕು ದುರುದ್ದೇಶ ಇಲ್ಲದೆ ಉದ್ದೇಶ ಪೂರ್ವ ಕೆಲಸ ಮಾಡಿದ್ರೆ ಇಡೀ ನನ್ನ ಸರ್ವತೋಮುಖ ಅಭಿವೃದ್ಧಿಗೆ ಮುಳುಮ ತಾಲೂಕು ಅಭಿವೃದ್ಧಿಗೆ ನಾನೆಲ್ಲ ಕೆಲಸ ಮಾಡಬಹುದು ಅಂತ ಹೇಳ್ತಾ ಬಹುಶಃ ನಾನು ಎಲ್ಲ ಅಧಿಕಾರಿ ವರ್ಗದವ್ರಿಗೆ ಒಂದು ಮಾತನ್ನ ಕೇಳಕ್ಕೆ ಇಷ್ಟಪಡ್ತೀನಿ ದಯವಿಟ್ಟು ತಪ್ಪಲಿಕ್ಕೆ ಬಿಡಿ ಇವತ್ತು ಕಾನೂನು ಅಡಿಯಲ್ಲಿ ಇವತ್ತು ಏನು ವೋಟಿಂಗ್ ಕೇಳ್ತಿದ್ರೆ ಕಾನೂನು ಅಡಿಯಲ್ಲಿ ಬರ್ತಕ್ಕಂಥ ವಿಧಾನವನ್ನ ನೀವು ಮಾಡ್ಬೇಕಾಗುತ್ತೆ ಕಾನೂನು ಬರ್ತದೆ ಕಾನೂನು ಮಿಂಚಿ ನೀವು ದೊಡ್ಡವರಲ್ಲ ಕೋಲಾರ ಶಾಸಕ ದೊಡ್ಡವರು ನಾನು ದೊಡ್ಡವರಲ್ಲ ಕಾನೂನು ಕಾನೂನೇ ಆಯ್ತಲ್ವಾ ಕಾನೂನು ಅಡಿಯಲ್ಲಿ ಯಾರಾದ್ರೂ ಓಟ್ ಕೊಡ್ಬೇಕಂತ ಅಧಿಕಾರದಲ್ಲಿ ಇದೆಯಾ ಎಲ್ಲ ಓಟ್ ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಸೊ ಮುಂದಿನ ದಿವಸಗಳಲ್ಲಿ ಚರ್ಚೆಗೆ ಅವಕಾಶ ಮಾಡ್ಕೊಳ್ಬೇಕಂದ್ರೆ ಮೊದಲೇ ಏಳು ದಿವಸಗಳ ಮುಂಚೆ ನೀವು ನಮೂದಿಸಬೇಕಾಗುತ್ತೆ ಇದು ಕಾನೂನು ಅಡಿಯಲ್ಲಿ ಇದೆ ನೀವು ಇಲ್ಲಿ ಬಂದ್ಬಿಟ್ಟು ಸಂತೆಲಿ ಇದು ಕೂರ್ಖ ನಮ್ಮ ಅಂತ ಅದು ಪ್ರತಿಯೊಬ್ಬರು ರೇಟ್ ಹೇಳ್ತಾರೆ ಇದು ನಿಮ್ಗೆ ಒಂದು ಧಕ್ಕೆ ಆಗ್ತದೆ ಯಾಕಂದ್ರೆ ಕೂಡ ನಾನು ಕೂಡ ಒಬ್ಬ ಕೋಪರೇಟಿವ್ ಬ್ಯಾಂಕ್ ಅಧ್ಯಕ್ಷನಾಗಿ ಆರ್ ಬಿ ಐ ಇನ್ ಬೆಸ್ಟ್ ಸೌತ್ ಇಂಡಿಯಾ ಅಧ್ಯಕ್ಷ ಅವಾರ್ಡ್ ತಗೊಂಡಿರ್ತಕ್ಕಂಥ ವ್ಯಕ್ತಿ ನಾನು ಕೂಡ ಸಾವಿರ ಕೋಟಿ ವ್ಯವಹಾರ ಮಾಡಿರ್ತಕ್ಕಂಥ ವ್ಯಕ್ತಿ ಈ ಸಹಕಾರ ಗೊತ್ತಿದೆ ಅದಕ್ಕೆ ಹೇಳ್ತಾ ಇದ್ದೀನಿ ಮುಂದಿಗೆ ದಯವಿಟ್ಟು ಅವಕಾಶವನ್ನು ಮಾಡಿಕೊಡೋಕೆ ಸರ್ ಈ ಮೊದ್ಲೇ ಮಾತಾಡ್ತೇನೆ ಯಾಕಂದ್ರೆ ಚರ್ಚೆಗೆ ಅವಕಾಶ ಎಲ್ರಿಗೂ ಕೊಡ್ಬೇಕಾಗುತ್ತೆ ಆದ್ರೆ ನೀವು ನಮೂದ್ಬೇಕಾಗುತ್ತೆ ಅಜರಣದಲ್ಲಿ ನಮೂಸ್ಬೇಕಾಗುತ್ತೆ ದುಳಿತಾ ಇವತ್ತು ಒಂದು ಸಂತೋಷ ಸುದ್ದಿ ಅಂತಂದ್ರೆ ನಮ್ಮ ಹುಡುಬಾಗದ ತಾಣಕ್ಕೆ ಎಲ್ಲ ದುರೀಣರು ದೊಡ್ಡ ದೊಡ್ಡ ದುರ್ಗೀಣರು ಇಲ್ಲೇ ಕೂತಿದ್ರಿ ಇದೊಂದು ಸೌಭಾಗ್ಯ ಅಂತ ಹೇಳ್ಬೋದು ಬಹುಶಃ ನಾಗೇಶ್ ಅವರು ಶಾಸಕರಾಗಿದ್ದ ಕೂಡ ಕೊತ್ತೂರು ಜಿ ಮಂಗನಾಥವ್ರು ಕೂಡ ಅವರ ವೇದಿಕೆ ಹಂಚ್ಕೊಂಡಿರ್ಲಿಲ್ಲ ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿರ್ಲಿ ಏನಂತಂದ್ರೆ ಈ ಸಮೃದ್ಧಿನ ಕೊತ್ತರು ದುರ್ನ್ ದುರ್ನಾಡಪ್ಪ ಅಂತ ಒಂದು ಡೌಟ್ ಇದೆ ಅಲ್ಲ ಎಲ್ರಿಗೂ ಆಲ್ಮೋಸ್ಟ್ ಕಾಂಗ್ರೆಸ್ನವ್ರಿಗೆ ಜೆ ಡಿ ಎಸ್ನವ್ರೆ ಡೌಟ್ ಇದೆ ಬಹುಶಃ ಅಭಿವೃದ್ಧಿಗೋಸ್ಕರ ನನ್ನಲ್ಲಿ ಆ ಕ್ಯಾರೆಕ್ಟರ್ ಇಲ್ಲ ಅವರಲ್ಲೂ ಆ ಕ್ಯಾರೆಕ್ಟರ್ ಇಲ್ಲ ನಾನು ಕಂಡ ಒಬ್ಬ ಶಾಸಕರಾಗಿ ಕೋಲಾರ ಶಾಸಕರ ಹೇಳ್ತೇನೆ ನನ್ನ ಆ ಉದ್ದೇಶ ಇಲ್ಲ ಬಹುಶಃ ಆದಿನಾರಾಯಣ ಸೋತಿದ್ರೆ ಕೂಡ ಕಾರ್ಯಕ್ರಮ ಸಿಗ್ತಾ ಕೈ ಇಟ್ಕೊಂಡು ಮಾತಾಡ್ತಕ್ಕಂಥ ಸೋಪಾಗ್ಯ ಒಂದಿರತಕ್ಕಂಥ ತಾಲೂಕು ಯಾವುದಾದ್ರು ಇದ್ರೆ ಅದು ಮುಳುಗಂತ ತಾಲೂಕು ನಮ್ಮಲ್ಲಿ ದೇಶ ರಾಜಕಾರಣ ಬಗ್ಗೆ ನಮ್ಗೆ ಅವಶ್ಯಕತೆ ಇಲ್ಲ ಈಗಾಗಲೇ ತಾವು ಕೂಡ ನೋಡಬೇಕು ಬೇರೆ ಬೇರೆ ಜಿಲ್ಲೆಗಳಲ್ಲಿ ತಾಲೂಕುಗಳಲ್ಲಿ ಯಾವ ರೀತಿ ಭಾಷಾ ಪ್ರಯೋಗ ಮಾಡ್ತಾವ್ರೆ ಶಾಸಕರು ಮತ್ತು ಸೋತಿರ್ತಕ್ಕಂಥ ಶಾಸಕರು ಬಹುಶಃ ನನ್ನ ತಾಲೂಕಲ್ಲಿ ನಮ್ಮ ತಾಲೂಕಲ್ಲಿ ನಿನ್ನೆಲ್ಲರ ತಾಲೂಕಲ್ಲಿ ಈ ಒಂದು ದುರ್ಭಾಗ್ಯವನ್ನ ದೌರ್ಭಾಗ್ಯ ನಾವು ಕಂಡಿಲ್ಲ ಕಾಣೋದು ಇಲ್ಲ ಒಳ್ಳೆ ರಾಜಕಾರಣ ಬಂದ ರಾಜಕಾರಣ ಮಾಡೋಣ ಎಲೆಕ್ಷನ್ ಬಂದಾಗ ಎಲೆಕ್ಷನ್ ಮಾಡಿದ ಸೌಭಾಗ್ಯತೆ ಬೆಳೆಸ್ತಾಗ ಸೌಹಾರ್ದ ಬೆಳೆಸ್ಬೇಕಾದ್ರೆ ಅದು ಹೋಗೋಣ ಅಂತ ಹೇಳ್ತಾ ಅವಕಾಶ ಕೊಡಿದ್ರು ತಮ್ಮೆಲ್ಲರಿಗೂ ಎಲ್ಲ ದುರೀಣರಿಗೂ ಒನ್ಸುತ್ತ ಆದಷ್ಟು ಬೇಗ ಏನು ನಿಮ್ಮ ಅವಧಿಯಲ್ಲಿ ಒಂದು ಬಿಲ್ಡಿಂಗ್ ಸ್ಟಾರ್ಟ್ ಆಗಲಿ ಇಡೀ ಮುಳಬಾಗಲ್ ತಾಲೂಕಿನ ಎಲ್ಲ ನನ್ನ ಸಹಕಾರ ದುರ ಒಳ್ಳೇದಾಗಲಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರೂ ಒಂದು ಸದಾ ಮಾತು ಮುಗಿಸಿದ್ರಿ ನನ್ನ ಮಾತು ಮುಗಿಸಿ ಎಲ್ಲರೂ ಒಳ್ಳೇದಾಗ